ಬೇರ್ಪಡಿಸೋಕಾಗದೇ ಇರೋದು?
ನಿನ್ನನ್ನ, ನಿನ್ ಕೊಬ್ಬನ್ನ.
ಹ್ಮ್ ಹೂವಿನಲ್ಲಿ, ಸಿಹಿನಲ್ಲಿ, ಕಾಯಿ, ಭಕ್ತಿಗೆ, ನಟನೆಗೆ,
ಮಲ್ಲಿಗೆ ಹೂವು, ಮೈಸೂರ್ ಪಾಕ್, ತೆಂಗಿನಕಾಯಿ, ಬೇಡರ ಕಣ್ಣಪ್ಪ, ಡಾಕ್ಟರ್ ರಾಜ್ಕುಮಾರ್, ಹೊಯ್ಸಳ, ಪಿಟೀಲ್ ಚೌಡಯ್ಯ, ಕುವೆಂಪು, ನಿಮ್ಮಪ್ಪ, ನಮ್ಮಪ್ಪ, ನೀನು, ನಾನು.
ಶೌರ್ಯಕ್ಕೆ, ಸಂಗೀತ, ಸಾಹಿತ್ಯ, ಸಹನೆಗೆ, ನೀತಿಗೆ, ಪ್ರೀತಿಗೆ, ಪ್ರೇಮಕ್ಕೆ. ವಾ ವಾ, ಸೂಪರ್. ರೆಬಲ್ ಅಂದ್ರೆ ನಿಜವಾಗ್ಲೂ ನೀನೇ ರೆಬಲ್ ಕಣಯ್ಯ.
ನಾನಾರು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ. ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ. ಅದಿತಿಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯರ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ. ಅತಳ ಬಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳಗಳನ್ನು ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ.